ಜೆಡಿಎಸ್ ಅವರು ನಾವು ಗೆಲ್ತೀವಿ ಅನ್ನುವಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಬಿ ಜೆ ಪಿ ಮತ್ತು
ಪಾಪ ಗೆಲ್ಲಬೇಕು ಅಂತಲೇ ಹಾಕೋದು ಎಲ್ಲ ಅಭ್ಯರ್ಥಿಗಳು. ಅವ್ರಿಗೆ ಓಟ್ ಎಲ್ಲಿದೆ?
ಹ್ಞೂ
ನಲವತ್ತೈದು ಓಟ್ ಬೇಕಲ್ಲಪ್ಪ, ಎಲ್ಲಿದೆ?
ಹೌದು,
ಹಾಂ, ಇದೆಯಾ?
ಇಲ್ಲ, ಆತ್ಮಸಾಕ್ಷಿ ಮತಗಳಿದಾವಂತಲ್ಲ ಸರ್.
ಮತ್ತೆ ಹೆಂಗಿದಾರೆ? ಏನು ಆತ್ಮಸಾಕ್ಷಿ ಅಂತ ಮತ ಇದೆಯಾ? ಅವ್ರ ಓಟೇ ನಮಗೆ ಬರ್ತಾವಲ್ಲ.
ಅವ್ರು ಆರೋಪ ಮಾಡ್ತಿದ್ದಾರೆ ಸರ್, ಅಡ್ಡ ಮತದಾನ ವಿಚಾರವಾಗಿ ಸರ್ಕಾರ ಕಾನೂನು ಅವ್ರಿಗೆ ಬೇಕಾದಂಗೆ ಕಾನೂನು ಬರ್ಸ್ಕೊಂಡು ನಮ್ಮ ಮೇಲೆ ಕೇಸ್ ಹಾಕ್ತಿದ್ದಾರೆ ಅಂತ ಭೂಪೇಂದ್ರ Reddy.
ಹಿಂದೆ ಹಿಂದೆ ಯಾವತ್ತೂ ಕೂಡ ಎಫ್ I R ಆಗಿರಲಿಲ್ಲ.
ಈಗ ನಾನು
ಮ್ಯಾಜಿಸ್ಟ್ರೇಟ್ ಮನವಿ ತಗೊಂಡು
ಅವರು ಸಿ
ಆತ್ಮವಿಶ್ವಾಸದ ಮತ ಕೇಳ್ತಾ
ತಗೊಬೇಕಿತ್ತು ಅಂತ
ಅವ್ರಿಗೆ ಓಟ್ ಇಲ್ಲದೆ ಹೋದ್ರು ಕೂಡ ಕ್ಯಾಂಡಿಡೇಟ್ ಹಾಕಿ ಕ್ಯಾಂಡಿಡೇಟ್ಗಳಿಗೆ, ನಮ್ಮ ಅಭ್ಯರ್ಥಿ, ನಮ್ಮ ವೋಟರ್ಸ್ಗೆ, ನಮ್ಮ ಎಮ್ ಎಲ್ ಎಗಳಿಗೆ ಆಸೆ ಆಮಿಷಗಳು ತೋರಿಸ್ತಾ ಇದ್ದಾರಲ್ಲ, ಬೆದರಿಕೆ ಆಗ್ತಾ ಇದ್ದಾರಲ್ಲ, ಅದಕ್ಕೆ ಎಫ್ I R ಹಾಕಿ.
ಇದ್ದೀನಿ ಅಂತ. ಇಲ್ಲ, ನೀವು ಬೇಕಾದಂಗೆ ಕಾನೂನು ತಿದ್ಕೊಂಡಿದ್ದೀರಂತೆ ಸರ್.
ಯಾವ ಇಲ್ಲಿ
ಮ್ಯಾಜಿಸ್ಟ್ರೇಟ್ ಕೇಳಿ ಆಮೇಲೆ ಇದು ಮಾಡಬೇಕಾಯ್ತು.
ಹಾ, ನಿಮ್ಮಲ್ಲಿ ಕಾನೂನು ತಿದ್ದುಬಿಟ್ಟು ನಮ್ಮ ಮೇಲೆ ಎಫ್ I R
ಅಭ್ಯರ್ಥಿ ವಿರುದ್ಧನೇ ಎಫ್ I R ಹಾಕಿದ್ದೀರ.
ಅವೆಲ್ಲ ಅವೆಲ್ಲ ನನಗೆ ಮಾತಾಡಲ್ಲ,
ಹಾಕಿದ್ದಾರೆ ಅಂತ. ಹಾ sir,
Yes sir,
ಗೊತ್ತಾಯ್ತಾ? ನಾವು ಮೂರು ಅಭ್ಯರ್ಥಿ, ನಮ್ಮ ಅಭ್ಯರ್ಥಿಗಳು ಮೂರು ಜನ ಹಾಕಿದ್ದೀವಲ್ಲ, ಮೂರು ಜನ ಗೆಲ್ತಾರೆ.
thank you sir.
yes sir, thank you.